ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Welcome everyone to the astrology prediction. ಇವತ್ತು ನಾವು ಸಿಂಹರಾಶಿ ಸಿಂಹಲಗ್ನದವರ ಗ್ರಹಗತಿಗಳು ಸೆಪ್ಟೆಂಬರ್ ಮಾಸದಲ್ಲಿ ಯಾವ ಥರ ಇರುತ್ತೆ ಎಂದು ನೋಡೋಣ ಬನ್ನಿ. ಈಗ ಸಿಂಹರಾಶಿ ಸಿಂಹಲಗ್ನದಲ್ಲಿ ಶುಕ್ರ ಶುಕ್ರ ಸ್ಥಿತನಾಗಿರುತ್ತಾನೆ. ಭೌತಿಕವಾಗಿ ದೇಹವನ್ನು, ಸೂಕ್ಷ್ಮವಾಗಿ ಆರೋಗ್ಯವನ್ನು ನಾವು ನೋಡಬೇಕಾಗುತ್ತದೆ. ದೇಹದ ಸ್ಥಿತಿ ಸೂಕ್ಷ್ಮವಾಗಿ ನಾವು ನೋಡಬೇಕಾಗುತ್ತದೆ. ಇಲ್ಲಿ ರವಿ ಕುಜ ಇರುವುದರಿಂದ, ರಾಹುವು ಸಿಂಹಲಗ್ನವನ್ನು ನೋಡುತ್ತಿರುವುದರಿಂದ ಸಿಂಹಲಗ್ನದವರಿಗೆ ಸಾಡೆ ಸಾತಿ ನಡೆಯುತ್ತಿರುವುದರಿಂದ ದೇಹಕ್ಕೆ ಸಣ್ಣ ಪುಟ್ಟ ಅಪಘಾತಗಳು ಆಗುವ ಸೂಚನೆಗಳು ಇದ್ದಾವೆ. ಸ್ವಲ್ಪ ಹುಷಾರಾಗಿರಬೇಕು. ಎರಡನೇ ಮನೆಯಲ್ಲಿ ಕುಜ, ರವಿ, ಬುಧ ಸ್ಥಿತನಾಗಿದ್ದಾನೆ. ರವಿ ಚಂದ್ರರು ಕಣ್ಣುಗಳಿಗೆ ಕಾರಕರಾಗಿರುತ್ತಾರೆ. ಬುಧನು ವಾಕಿಗೆ ಅಂದರೆ ಮಾತಿಗೆ ಕಾರಕನಾಗಿರುತ್ತಾನೆ. ಶುಕ್ರನು ಕುಟುಂಬಕ್ಕೆ ಕಾರಕನಾಗಿರುತ್ತಾನೆ. ಗುರುವು ಕುಟುಂಬಕ್ಕೆ ಮತ್ತು ಐಶ್ವರ್ಯಕ್ಕೆ ಕಾರಣರಾಗಿರುತ್ತಾರೆ. ಈ ಮೂರನೇ ಮನೆಯಲ್ಲಿ ಕುಜವು ಕುಜನು ಭ್ರಾತೃಕಾರಕನಾಗಿ ಪರಾಕ್ರಮ ಕಾರಕನಾಗಿರುತ್ತಾನೆ. ಶನಿಯು ಆಯುಷ್ಯ ಕಾರಕನಾಗಿರುತ್ತಾನೆ. ಬುಧನು ಪತ್ರ ವ್ಯವಹಾರಕ್ಕೆ ಅಕ್ಕಪಕ್ಕದ ಮನೆಯವರಿಗೆ ಕಾರಕನಾಗಿರುತ್ತಾನೆ. ಸ್ಥೂಲವಾಗಿ ಬಂಧುಗಳನ್ನು ನೋಡಬೇಕು, ಸೂಕ್ಷ್ಮವಾಗಿ ಸುಖವನ್ನು ನೋಡಬೇಕು. ನಾಲ್ಕನೇ ಮನೆಯ ಕಾರಕಗಳು ದೇಹದ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ಸ್ತನಗಳು, ಪಕ್ಕೆಲುಬು, ಎದೆ, ಕಾಲು, ಕೀಲುಭಾಗ, ಪ್ರಮುಖ ನಾಳಗಳು. ಚಂದ್ರನು ತಾಯಿಗೆ ಕಾರಕನಾಗುತ್ತಾನೆ. ಬುಧನು ವಿದ್ಯೆಗೆ ಕಾರಕನಾಗುತ್ತಾನೆ. ಶನಿಯು ಭೂಸಂಪತ್ತಿಗೆ ಕಾರಕನಾಗುತ್ತಾನೆ. ಕುಜನು ಕಟ್ಟಡಗಳಿಗೆ ಕಾರಕನಾಗುತ್ತಾನೆ. ಈ ಮನೆಯ ಅಧಿಪತಿಯಾದ ಕುಜನು ಇಲ್ಲಿಂದ ಎಣಿಸ್ಕೊಂಡ್ರೆ ಹನ್ನೆರಡನೇ ಮನೆಯಲ್ಲಿರುತ್ತಾನೆ. ಹಾಗಾಗಿ ಕೀಲುಭಾಗ, ಕಾಲುಗಳಿಗೆ ಅಥವಾ ಕಟ್ಟಡ ಕೆಲಸ ಮಾಡುತ್ತಿರುವವರಿಗೆ ಅಪಘಾತವಾಗಬಹುದು, ಎಚ್ಚರವಾಗಿರಬೇಕು. ಈಗ ಏಳನೇ.